ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗಕ್ಕೆ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಹರ್ಷೋದ್ಗಾರದ ಅಭಿನಂದನೆ ಸಲ್ಲಿಸಿದರು. ಹೌದು ವೀಕ್ಷಕರೇ, ರೋಣ ಪೊಲೀಸ್ ಠಾಣೆಯಲ್ಲಿ ದಿನಾಂಕ 15/1/2025ರಂದು ಗೌಸು ಸಾಬ್ ನೋರ್ ಸಾಬ್ ದೊಡ್ಮನಿ ಇವರು bike KSRTC bus stand canteen ಹಿಂದ್ಗಡೆ ಹ್ಯಾಂಡ್ಲಾಕ್ ಮಾಡಿ ನಿಲ್ಲಿಸಿ ಯಾರೋ ಖದೀಮರು ಕಳ್ಳತನ ಮಾಡಿದ್ರು. ಈ ಫಿರ್ಯಾದಿ ಕುರಿತು ತನಿಖೆ ನಡೆಸುವ ಸಂದರ್ಭದಲ್ಲಿ ಅಪರಾಧಿಯನ್ನ ಹಿಡಿಯುವಲ್ಲಿ ಪೊಲೀಸ್ ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಸಿದ್ದಾರೆ. ಒಟ್ಟು 17 ಲಕ್ಷ ಕಿಮ್ಮತ್ತಿನ 32 ದ್ವಿಚಕ್ರ ವಾಹನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಪರಾಧಿ ಈಶ್ವರಪ್ಪ ತೋಟಪ್ಪ ತಳವಗೇರಿ, ವಯಸ್ಸು 47, ಇವರು ರೋಣ ತಾಲೂಕಿನ ಗುಜಮಾಗಡಿ ಗ್ರಾಮದವರಾಗಿದ್ದು, ಇವರನ್ನ ರೋಣ ಸೋಡಿ ವೃತ್ತದಲ್ಲಿ ಕಾರ್ಯಾಚರಣೆ ವೇಳೆ ಸಿಕ್ಕಿಹಾಕಿಕೊಂಡು ಖದೀಮನಾಗಿದ್ದಾನೆ. ಈ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ CPI SS Bilagi, PSI Prakash Banakar, crime PSI Chaudi, HS Shankari, KK Balegar, Manjunath Kuri, Muthappa Bavi, Gurunath Budihal, Sanjeev Karadoor, Kumar Tigari ಇವರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಭಿನಂದನೆಯನ್ನ ಸಲ್ಲಿಸುವ ಮೂಲಕ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರು. DYSP Prabhugouda Keredalli, PSI Ishwar Nagaral, PSI Prabhugouda Gowdar, SI Sarvi ಹಾಗೂ ಪವಾಡಿ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV 4 news, Ron.
Ron police ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರು, ಅವರ ಹಿರಿಯ ಅಧಿಕಾರಿಗಳಾದ DYSP ಆದಂಥ ಪ್ರಭುಗೌಡ ಅವರವರು, ಇನ್ಸ್ಪೆಕ್ಟರ್ ಆದಂಥ ಸಿದ್ದು ಬೀಳಗಿ ಅವರು ಮತ್ತು ಅವರ PSI ಆದಂಥ ಪ್ರಕಾಶ್, ಕ್ರೈಮ್ PSI Chowdi, ಎಲ್ಲ ನಮ್ಮ ಅಪರಾಧ ಮತ್ತು ಇತರ ವಿಭಾಗದ ಸಿಬ್ಬಂದಿಯವರು ಒಂದು ವಿಶೇಷವಾದ ಮತ್ತು ಕಮೆಂಡಬಲ್ ವರ್ಕನ್ನು ಮಾಡಿದ್ದಾರೆ. ಏನಂದರೆ, ಒಬ್ಬ ಇಂಟರ್ ಡಿಸ್ಟ್ರಿಕ್ಟ್ ಬೈಕ್ ಥೆಫ್ಟ್ ಅಫೆಂಡರನ್ನು ಅರೆಸ್ಟ್ ಮಾಡಿ ಅವನಿಂದ ಒಟ್ಟು ಪಡಿಸ್ಕೊಂಡಿದ್ದಾರೆ. ದಿನಾಂಕ 15/1/2025ರಂದು ಶ್ರೀ ಗೌಸು ಸಾಬ್ ನೂರ್ ಸಾಬ್ ದೊಡ್ಡಮನ್ಯನವರು ತಮ್ಮ ಒಂದು ಹೀರೋ ಹೋಂಡಾ ಸ್ಪ್ಲೆಂಡರ್ ಗಾಡಿ K 26 U 6202 ಇದನ್ನು KSRTC bus ಸ್ಟ್ಯಾಂಡ್ನಲ್ಲಿ ಯಾರೋ ಕಳ್ಳತನ ಮಾಡಿದ್ದಾರೆ ಅಂತೇಳಿ ರೋಣ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿರ್ತಾರೆ. ಆ ದೂರಿನ ಹಿನ್ನೆಲೆಯಲ್ಲಿ 3/4/2025ರಂದು ಅಪರಾಧ ಕ್ರಮಾಂಕ 68/2025ರಂತೆ ಕಲಂ 303 ಸಬ್ ಕ್ಲಾಸ್ 2 BNS 2023ರಂತೆ ಪ್ರಕರಣ ದಾಖಲಾಗಿರ್ತದೆ. ಈ ಒಂದು ಬೈಕ್ ಕಳ್ಳತನದ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ವಹಿಸಿ ಇವುಗಳನ್ನು ಪತ್ತೆ ಮಾಡಬೇಕಂತ ನಾವೆಲ್ಲ ನೀಡಿದ ನಿರ್ದೇಶನದ ಮೇರೆಗೆ ನಮ್ಮ ಏನು DYSP ಅವರು, ಇನ್ಸ್ಪೆಕ್ಟರ್ ಅವರು, ಅವರ ಮಾರ್ಗದರ್ಶನದಲ್ಲಿ PSI Prakash ಅವರು ಮತ್ತು ಅವರ ಏನು ಕ್ರೈಮ್ PSI Chowdi ಮತ್ತು ಸಿಬ್ಬಂದಿ ಎಲ್ಲರೂ ಸೇರಿ ಈ ಒಂದು ಕಾರ್ಯದಲ್ಲಿ ಕಾರ್ಯಪ್ರವೃತ್ತರಾದಾಗ ದಿನಾಂಕ 6/4/2025ರಂದು ಈ ಏನು ಸಸ್ಪೆಕ್ಟೆಡ್ ವೆಹಿಕಲ್ಗಳನ್ನು ಚೆಕ್ ಮಾಡುವಾಗ ಸೂಡಿ ಈಶ್ವರಪ್ಪ ತೋಟಪ್ಪ ತವಳಗೇರಿ, ಸುಮಾರು 47 ವರ್ಷ, ಸಾಕಿನ್ ಗುಜ್ಮಾಗಡಿ, ತಾಲೂಕ್ ರೋಣ. ಈತನು ಸಸ್ಪಿಷಿಯಸ್ ಆಗಿ ಮೂವ್ಮೆಂಟ್ ಮಾಡ್ತಿರ್ತಾನೆ. ಸೊ ಹಿಡಿದು ಚೆಕ್ ಮಾಡ್ಲಿಕ್ಕಾಗಿ ಅವನ ಹತ್ರ ಒಂದು ಬೈಕ್ ಸಿಗ್ತದೆ. ಆ ಬೈಕನ್ನು ತಾಳೆ ಮಾಡಿ ನೋಡ್ಲಿಕ್ಕಾಗಿ ಹಿಂದೆ ಏನು ಅಪರಾಧ ಕ್ರಮಾಂಕ 68/2025ರಲ್ಲಿ ಪ್ರಕರಣ ದಾಖಲಾಗಿರ್ತದೆ, ಅದೇ ಬೈಕ್ ಅದಾಗಿರ್ತದೆ. ಸೊ ಮುಂದುವರೆದು ಅವರು ಅವನನ್ನು ವಿವರವಾಗಿ ವಿಚಾರಣೆ ಮಾಡಲಿಕ್ಕಾಗಿ ಆತ ಕೊಪ್ಪಳ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬೆಳಗಾಂ ಜಿಲ್ಲೆ ಮತ್ತು ಗದಗ ಜಿಲ್ಲೆ, ಇಷ್ಟು ಜಿಲ್ಲೆಗಳಲ್ಲಿ ಒಟ್ಟು 32 ಬೈಕ್ಗಳನ್ನು ಕಳ್ಳತನ ಮಾಡಿರುವುದು ಬೆಳಕಿಗೆ ಬಂದಿದೆ. ಸೊ ಆ 32 ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ.